ನಮಸ್ತೆ ವೀಕ್ಷಕರೇ. ರೈತ ಮತ್ತು ಸೈನಿಕ ಇವರಿಬ್ಬರು ನಮ್ಮ ದೇಶಕ್ಕೆ ಆ ದೇವರು ಕೊಟ್ಟಿರೋ ವರ ಅಂತಲೇ ಹೇಳ್ಬೋದು. ಒಬ್ಬ ರೈತ ಮಳೆ, ಗಾಳಿ, ಚಳಿ, ಬಿಸಿಲು ಅನ್ನದೆ ಬೆವರು ಸುರಿಸಿ ದುಡಿದು ಈ ದೇಶಕ್ಕೆ ಅನ್ನ ಹಾಕ್ತಾನ. ಒಬ್ಬ ಸೈನಿಕ ತನ್ನ ತಂದೆ, ತಾಯಿ, ಹೆಂಡತಿ, ಮಕ್ಕಳು, ಬಂಧು ಬಳಗ ಎಲ್ಲವನ್ನ ತೊರೆದು ದೂರ ಹೋಗಿ ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಈ ದೇಶನ ರಕ್ಷಣೆ ಮಾಡ್ತಾನ. ರೈತ ಮತ್ತು ಸೈನಿಕ ಇವರಿಬ್ಬರು ನಮ್ಮ ದೇಶದ ಎರಡು ಕಣ್ಣುಗಳಿದ್ದ ಹಾಗೆ. ನಮ್ಮನ್ನು ಸಾಕ್ತಾ ರಕ್ಷಿಸ್ತಾ ಇರೋ ದೇವರುಗಳು ಇದ್ದ ಹಾಗೆ. ನಮ್ಮ ರೈತ, ನಮ್ಮ ಸೈನಿಕ ನಮ್ಮ ದೇಶದ ಹೆಮ್ಮೆ. ಇವರಿಬ್ಬರನ್ನೂ ನಾವು ನಮ್ಮ ಜೀವನದಲ್ಲಿ ಯಾವತ್ತಿಗೂ ಮರಿಬಾರ್ದು ವೀಕ್ಷಕರೇ. ಧನ್ಯವಾದಗಳು.